ಮಿತ್ರರೇ ನಮಸ್ಕಾರ. ನಾನು ನಿಮ್ಮ ಹಿರಿಸಾವೆ ಕಿರಣ್. ನೀಳ್ಗತೆ ಲಿಚ್ಛಪಿಗೆ ಸ್ವಾಗತ. ಇಲ್ಲಿಯವರೆಗೆ ಶೃಂಕ ಸಾಮ್ರಾಜ್ಯದ ರಾಜ ಸುಮೇರು ನವರಾತ್ರಿಯ ಸಂದರ್ಭದಲ್ಲಿ ಸಂಗೀತ ನೃತ್ಯ ಸ್ಪರ್ಧೆ ಏರ್ಪಡಿಸಿರುತ್ತಾನೆ. ಅದರಲ್ಲಿ ಪಕ್ಕದ ರಾಜ್ಯದ ಲಿಚ್ಛಪಿ ಎಲ್ಲ 5 ವಿಭಾಗಗಳಲ್ಲಿ ಗೆದ್ದು ನಾಟ್ಯ ತರಂಗಿಣಿ ಬಿರುದು ಪಡೆದಿರುತ್ತಾಳೆ. ಆದರೆ ನಿಜ ಸಂಗತಿ ಎಂದರೆ ಅವಳು ಹಾಗೂ ಅನಿರುದ್ಧ ರಾಜ ಸುಮೇರುವನ್ನು ಕೊಲ್ಲಲು ನಿಯುಕ್ತಿಯಾಗಿರುತ್ತಾರೆ. ಹೀಗಿರುವಾಗಲೇ ಲಿಚ್ಛಪಿ ಹಾಗೂ ಅನಿರುದ್ಧನ ಕೊಲೆಯ ಪ್ರಯತ್ನವಾಗುತ್ತದೆ. ಈ ಮಧ್ಯೆ ರಾಜ ಸುಮೇರುವಿನ ತಮ್ಮ ವಿಂಧ್ಯನ ಹತ್ಯೆಯಾಗಿ ಊರಲ್ಲೆಲ್ಲ ಗುಲ್ಲಾಗುತ್ತದೆ. ಇದೇ ಕಾರಣವಡ್ಡಿ ಅನಿರುದ್ಧನ ಬಂಧನವಾಗಿ ಲಿಚ್ಛಪಿ ದಿಗ್ಭ್ರಮೆಯಾಗುತ್ತಾಳೆ. ಈ ನಡುವೆ ಮಹಾರಾಜ ಲಿಚ್ಛಪಿಯನ್ನು ತನ್ನ ಅಪ್ರತಿಮ ಖಾಸಗಿ ಬಂಗಲೆಯಾದ ಮಿಹಿರಾ ಮಹಲಿಗೆ ಕರೆತರುತ್ತಾನೆ. ಮುಂದೆ ಕೇಳಿ ನಿಸರ್ಗವೆಂಬ ಹೆಣ್ಣು. ನೀನು ನಿಜವಾಗಿಯೂ ಸಿದ್ಧಳಿದ್ದೀಯಾ? ಬಲವಂತವಿಲ್ಲ. ತನ್ನ ಕೋಣೆಯಿಂದ ದೂರದ ಬೆಟ್ಟವನ್ನೇ ದಿಟ್ಟಿಸುತ್ತಾ ಸುಮೇರು ಕೇಳಿದ. ಕೂತಿದ್ದವಳು ತಾನು ಎದ್ದ ಲಿಚ್ಛಪಿ, ಖಂಡಿತ ಪ್ರಭು, ಸಿದ್ಧಳಿದ್ದೇನೆ, ಮನಸ್ಸು ಹಗುರಾಗಿದೆ ಇಂದು ಎಂದಳು. ತಲೆಯಾಡಿಸಿದ ರಾಜ, ಆದರೂ ಬೆಳಗಿನಿಂದ ಸುಸ್ತಾಗಿದ್ದಿ, ಕುದುರೆ ಸವಾರಿ ಮಾಡಿದ್ದಿ, ಚಿರತೆಗಳೊಂದಿಗೆ ಸರಸವಾಡಿದ್ದಿ, ಜಲ ನೃತ್ಯದ ಅಮೋಘ ಪ್ರದರ್ಶನವೂ ಆಗಿದೆ, ದೇಹ ಬಳಲಿಲ್ಲವೇ ಎಂದು ನಕ್ಕ. ಚಕ್ರವರ್ತಿಯಾದ ತಾವೇ ಸಿದ್ಧರಿರುವಾಗ ನಾನು ಬೇಡವೆಂದರೆ ಅದು ಮೂರ್ಖತನದ ಪರಮಾವಧಿಯಾದೀತು ಪ್ರಭು. ಅಲ್ಲದೆ ಇಂತಹ ಸಂದರ್ಭಗಳಲ್ಲೂ ಮತ್ತೆ ಮತ್ತೆ ಬರೋದಿಲ್ಲ. ಕಲಾವಿದ ಮನದ ಮಾತು ಹೇಳಿದಾಗಲೇ ಕಲೆ ಬೆಳಗೋದು, ನಲಿಯೋದು ಎಂದಳು ವಿನಮ್ರಳಾಗಿ.
ಮೆಚ್ಚಿದ ಸುಮೇರು, ವಾಹ್ ವಾಹ್ ಲಿಚ್ಛಪಿ, ಮೆಚ್ಚಿದೆ, ನಿಜಕ್ಕೂ ಮೆಚ್ಚಿದೆ ನಿನ್ನ ಮಾತು. ಅಪ್ಪಟ ಕಲಾವಿದೆಯ ಪರಿಶುದ್ಧ ಹೃದಯ ನಿನ್ನದು. ಹೌದು, ಅನುಭವಿಸಿದ್ದು, ಆವಿರ್ಭವಿಸಿದ್ದು, ಆ ಸಂದರ್ಭದಲ್ಲಿಯೇ ಉದ್ಭವಿಸಿದ್ದು ಕಲೆಯಾದಾಗ ಸಹಜವಾಗಿ ಕಳೆತ ಹಣ್ಣಂತೆ ರುಚಿಯಾಗಿರುತ್ತೆ. ಒಪ್ಪುವೆ, ಮಧ್ಯಾಹ್ನದ ನಿನ್ನ ಜಲನೃತ್ಯವಂತೂ ನನ್ನದೊಂದು ಅದ್ಭುತ ಚಿತ್ರಕ್ಕೆ ಮಾದರಿಯಾಗಲಿದೆ. ಆದರೂ ಇಂದು ತೀರಾ ಬಳಲಿರುವ ನಿನ್ನನ್ನು ಮತ್ತೂ ಬಳಲಿಸಲು ಮನಸ್ಸು ಹಿಂಜರಿಯುತ್ತಿದೆ. ಇನ್ನೊಂದು ಮನಸ್ಸು ಈ ಹುಣ್ಣಿಮೆ ರಾತ್ರಿಯನ್ನು ಕಳೆದುಕೊಳ್ಳಬೇಡ ರಾಜ ಎಂದು ತಾಕೀತು ಮಾಡುತ್ತಿದೆ. ಏನು ಮಾಡಲಿ? ನೀನು ಸಲಹೆ ಕೊಡು ಅಥವಾ ಆಜ್ಞೆ ಮಾಡಿಬಿಡು ಎಂದು ನಕ್ಕ. ನಿಜಕ್ಕೂ ಆಜ್ಞೆ ಮಾಡಲೇ? ನಿಮ್ಮ ಪ್ರೀತಿಯ ಅಧಿಕಾರ ಬಳಸಿಕೊಳ್ಳಲೇ ಎಂದಳು ಲಿಚ್ಛಪಿ. ಬರಲಿ ಆಜ್ಞೆ ಎಂದು ರಾಜನೆಂದಾಗ, ಸರಿ, ಚಿತ್ರ ಬಿಡಿಸಲು ತಯಾರಾಗಿ. ಈ ಹುಣ್ಣಿಮೆಗಾಗಿ ನೀವು ಕಾದಿದ್ದೀರಿ, ಅದಕ್ಕೆ ನನ್ನನ್ನು ಕರೆತಂದಿದ್ದೀರಿ. ಈ ಸುಸಂಧಿ ಕಳೆದುಕೊಂಡರೆ ಇಬ್ಬರಿಗೂ ನಷ್ಟ. ಇಲ್ಲಿ ನಾನು ಸ್ವಾರ್ಥಿಯೇ, ನಿಜಕ್ಕೂ ಸ್ವಾರ್ಥಿಯೇ. ನಿಮ್ಮ ಕುಂಚದಿಂದ ಅರಳುವ ನನ್ನ ಪ್ರತಿಮೆ ಹೇಗಿರುವುದು ಎಂದು ತಿಳಿಯುವ ತವಕ ಎಂದು ನಾಚಿದಳು. ಸರಿ, ತಯಾರಾಗು. ಆದರೆ ಇಲ್ಲಿ ನಾನು ನಿರ್ದೇಶಕ, ನಾನು ಹೇಳಿದಂತೆ ನೀನು ತಯಾರಾಗಬೇಕು. ಅಲ್ಲದೆ ಇನ್ನೊಂದು ವಿಷಯ. ಹೇಳಿ ಪ್ರಭು, ಹೇಳಿ. ಚಿತ್ರ ಬಿಡಿಸುವಾಗ ನಾನು ಹುಚ್ಚನಂತೆ ಬಿಡಿಸುತ್ತೇನೆ. ಅದು ನನ್ನದೇ ಲೋಕ, ಅದಕ್ಕೆ ಭಂಗ ಮಾಡಬಾರದು. ಅದು ಒಂದು ಗಂಟೆಯಲ್ಲಿ ಮುಗಿಯಬಹುದು ಅಥವಾ ಒಂದು ಇಡೀ ದಿನವೂ ಆಗಬಹುದು. ಅದು ನನ್ನ ಲಹರಿಗೆ ಬಿಟ್ಟದ್ದು. ಅಲ್ಲಿಯವರೆಗೆ ರೂಪದರ್ಶಿ ನಾನು ಹೇಳಿದಂತೆ ಕೇಳಬೇಕು, ನಿರ್ದೇಶಿಸಿದಂತೆ ಕುಳಿತಿರಬೇಕು. ಏಕಾಗ್ರತೆಗೆ ಭಂಗ ತರುವಂತಿಲ್ಲ. ನಾನು ಮಾತನಾಡಿಸದೆ ಮಾತಾಡುವಂತಿಲ್ಲ, ಹೆಚ್ಚು ಅಲಗಾಡುವಂತಿಲ್ಲ, ಅಪ್ಪಣೆಯಿಲ್ಲದೆ ನಡುವೆ ಎದ್ದು ಹೋಗುವಂತಿಲ್ಲ. ಅರ್ಥವಾಯಿತೆ? ಆಗಲಿ ಪ್ರಭು, ಎಲ್ಲವೂ ಒಪ್ಪಿಗೆಯೇ. ಈ ಶಿಲೆಯನ್ನು ಕಲೆಯಾಗಿಸಲು ನೀವು ಪ್ರಯತ್ನಿಸುತ್ತಿರುವಾಗ ನಾನೇಕೆ ಭಂಗ ಮಾಡಲಿ? ಸುಂದರ ರೂಪವಾಗಲು, ಚಂದದ ಪ್ರತಿಮೆಯಾಗಲು ಒಂದಿಷ್ಟು ಪೆಟ್ಟು ಸಹಿಸಲೇಬೇಕಲ್ಲವೇ ಶಿಲೆ? ಆಗಲಿ ಎಂದಳು. <laughs> ಹೇಳುವುದು ಸುಲಭ, ಕೂತಾಗ ಕಷ್ಟ. ಅಲ್ಲದೆ ನಾನು ನಿನ್ನ ಚಿತ್ರ ಬಿಡಿಸುತ್ತಿರುವುದು ಈ ಕೋಣೆಯಲ್ಲಲ್ಲ. ಮತ್ತೆ ಎಂದು ಅವಳಂದಾಗ, ಅಗೋ ಅಲ್ಲಿ, ಆ ತೋಟದಲ್ಲಿ, ಆ ಹೂಗಳ ನಡುವೆ, ಹಿಂದೆ ನದಿ ಪಾತ್ರ, ಅದರ ಹಿಂದೆ ಮಿಹಿರೆ, ಮುಂದೆ ಲಿಚ್ಛಪಿ. ಆಗಲೇ ಮುಸ್ಸಂಜೆಯಾಯಿತು. ಬಹುಶಃ ನಡುರಾತ್ರಿಯವರೆಗೂ ಅಥವಾ ಮುಂಜಾನೆಯವರೆಗೂ ನಾನು ಬಿಡಿಸಬಹುದು. ರಾತ್ರಿ ಚಳಿಯಾಗಬಹುದು. ಒಪ್ಪಿಗೆಯೇ?
ಆದರೆ ಅಲ್ಲಿ ನಾವು ಮೂವರೇ ಜೀವವಿರುವವರು. ನಾನು, ನೀನು ಹಾಗೂ ನನ್ನ ಕುಂಚ. ಕುಂಚ ಹೇಳಿದಂತೆ ನಾನು ಕೇಳುತ್ತೇನೆ, ನಾನು ಹೇಳಿದಂತೆ ನೀನು ಕೇಳಬೇಕು. ಒಪ್ಪಿಗೆಯೇ? ಆಗಲಿ ಪ್ರಭು, ನೋಡೋಣ, ನೋಡಿಯೇ ಬಿಡೋಣ. ನೀವು ಹೇಳಿದಂತೆ ನಿಮ್ಮ ಕುಂಚ ಕೇಳುತ್ತದೆಯೋ ಅಥವಾ ನನ್ನಣತಿಯಂತೆ ಅದು ನಡೆಯುತ್ತಿದೆಯೋ ಎಂದು ನಕ್ಕಳು. ಇಬ್ಬರೂ ಹೂದೋಟದ ನಡುಭಾಗಕ್ಕೆ ಬಂದರು. ಮುಸ್ಸಂಜೆಯ ರಂಗಿಗೆ ತರಾವರಿ ಹೂಗಳು ನಲಿಯುತ್ತಿದ್ದವು. ಆ ಬದಿ ಮಿಹಿರಾ ನದಿಯ ಹರಿವು ಕೆಂಬಣ್ಣದ ರವಿಕಿರಣವನ್ನು ಪ್ರತಿಫಲಿಸುತ್ತಿತ್ತು. ಆ ಬದಿಯ ಮಿಹಿರಾ ನದಿಯ ಹರಿವು ಕೆಂಬಣ್ಣದ ರವಿಕಿರಣವನ್ನು ಪ್ರತಿಫಲಿಸುತ್ತಿತ್ತು. ನಿಮ್ಮ ಕಲ್ಪನೆಯ ಚಿತ್ರದ ಹೆಸರೇನು ಪ್ರಭು, ಅಥವಾ ಭೂಮಿಕೆ ಏನು ಎಂದಳು ಲಾಲಿತ್ಯದಿಂದ. ಇಂದಿನ ಕಲ್ಪನೆಯ ಹೆಸರು ನಿಸರ್ಗವೆಂಬ ಹೆಣ್ಣು. ಅಂದರೆ ನೀನು ಬೇರೆಯಲ್ಲ, ಈ ನಿಸರ್ಗ ಬೇರೆಯಲ್ಲ ಎಂಬ ಕಲ್ಪನೆ ಹೇಗಿದೆ? ಧನ್ಯಳಾದೆ ಪ್ರಭು, ಧನ್ಯಳಾದೆ. ಹೇಳಿ, ಎಲ್ಲಿ ಕೂರಬೇಕು? ಪೂರ್ಣ ವಸ್ತ್ರ ತೆಗೆದುಬಿಡು, ಆಭರಣಗಳು ಬೇಡ, ಈ ಸೀರೆಯ ಹೊರತು ಏನೂ ಬೇಡ ಮೈಮೇಲೆ ಎಂದು ನವಿಲಿನ ನೀಲಿ ಬಣ್ಣದ ಸೀರೆಯನ್ನು ಅವಳಿಗೆ ಕೊಟ್ಟ. ಹಾಗೆ ಇದನ್ನು ಉಡುವಂತಿಲ್ಲ, ಹೊದ್ದು ಕೂರಬೇಕು. ಅಲ್ಲಿ ನೋಡು, ಭೂಮಿಯ ಮೇಲೆ ಹರಿಯುತ್ತಿರುವ ಆ ಮಿಹಿರಾಳಂತೆ ಎಂದ. ಉಯ್ಯಾಲೆಯ ಮೇಲೆ ಕುಳಿತಳು ಲಿಚ್ಛಪಿ. ಅವಳ ತಲೆಯ ಒಂದು ಬದಿಯ ಸರಪಳಿಗೆ ತಾಗುವಂತೆ ವಾಲಿಸಿದ ರಾಜ. ಬಲತೊಡೆ ಹಾಗೂ ಕಾಲು ತ್ರಿಕೋನಾಕಾರವಾಗಿ ಬಾಗಿಸಿದ. ಎಡಗಾಲು ಪೂರ್ಣ ಉಯ್ಯಾಲೆಯ ಮೇಲೆ ಒರಗಿಸಿದ. ಬಲಗೈ ಅವಳ ಕೆನ್ನೆಯ ಮೇಲಿಟ್ಟ. ಎಡಗೈ ಬಲಮಂಡಿಯ ಮೇಲಿಟ್ಟ. ನೀಲಿ ಸೀರೆಯನ್ನು ಮೈಮೇಲೆ ಹೊದಿಸಿದ. ಅಲ್ಲಲ್ಲಿ ಸರಿಪಡಿಸಿದ. ಕೈ ಕಾಲುಗಳ ಅರೆಭಾಗ ಸೀರೆಯಿಂದ ಸರಿಸಿದ. ಉಯ್ಯಾಲೆಯ ಕೆಳಗೂ ಸೀರೆಯ ಒಂದು ಭಾಗ ಹಾರಿ ಹರಡಿತ್ತು. ಒಂದು ಪಾರ್ಶ್ವದ ಎದೆ ಅರೆಬರೆ ಬೆಳಕಲ್ಲಿ ಕಾಣುವಂತಿತ್ತು. ಸ್ವಲ್ಪ ನಗಲು ಹೇಳಿದ. ಕೂದಲನ್ನು ಮಲ್ಲಿಗೆ ದಿಂಡಂತೆ ಕಟ್ಟಿ ಬದಿಗೆ ಇಳಿಬಿಟ್ಟ. ಹಣೆಯ ಕುಂಕುಮ ಅಳಿಸಿ ಹಾಕಿದ. ತುಟಿಗಳು ಸ್ರವಿಸುವಂತಿರಲಿ ಎಂದು ಅಪ್ಪಣೆ ಮಾಡಿದ. ಅವಳ ಮುಖದ ಒಂದು ಭಾಗಕ್ಕೆ ಕೊಂಚ ಬಿಸಿಲು, ಇನ್ನೊಂದು ಭಾಗಕ್ಕೆ ನೆರಳು ಇರುವಂತೆ ಸರಿಸಿದ.
ಯಾವುದೇ ಭಾವವಿಲ್ಲದೆ, ಹೆಚ್ಚು ಮಾತಿಲ್ಲದೆ ರೂಪದರ್ಶಿಯ ತಯಾರಿ ನಡೆಯಿತು. ಚಕಾರವೆತ್ತದೆ ಬಗ್ಗಿಸಿದ ಬಳ್ಳಿಯಂತೆ ಲಿಚ್ಛಪಿ ಅವನ ಮಾತು ಪಾಲಿಸಿದಳು. ಇನಿತು ದೂರದಲ್ಲಿ ತನ್ನ ಕುಂಚ ಹಾಗೂ ಬಣ್ಣಗಳೊಂದಿಗೆ ಆಸನವೊಂದರಲ್ಲಿ ಕೂತ ರಾಜ ಬಿಳಿ ಬಟ್ಟೆಯ ಮೇಲೆ ಬಿಡಿಸಲು ಸಿದ್ಧನಾದ. 2-3 ನಿಮಿಷ ಅವಳ ಆಕೃತಿಯನ್ನೇ ರೂಪವನ್ನೇ ಕಣ್ತುಂಬಿಕೊಂಡ, ಮನದಲ್ಲೇ ಚಿತ್ರಿಸಿಕೊಂಡ. ಅವನಿಗೂ ಇದು ಹೊಸ ಪ್ರಯೋಗ. ಸಾಮಾನ್ಯವಾಗಿ ಕೋಣೆಯಲ್ಲಿ ಕೂತು ಯಾವುದೋ ಪ್ರಕೃತಿಯ ಚಿತ್ರ ಬಿಡಿಸುತ್ತಿದ್ದ. ಒಮ್ಮೆ ಹೀಗೆ ಕೂರಿಸಿ ಮಗನ ಚಿತ್ರ ಬಿಡಿಸಿದ್ದ. ಹಲವು ದೇವರ ಪಟಗಳನ್ನು ರಚಿಸಿದ್ದ. ಆದರೆ ಇದು ತೆರೆದ ಬಯಲ ವ್ಯಕ್ತಿಚಿತ್ರ, ಪ್ರಕೃತಿಯ ನಡುವೆ ನಿಸರ್ಗದ ಚಿತ್ರ. ಅಲ್ಲದೆ ಇನ್ನೊಂದು ವಿಶೇಷವೂ ಇದ್ದಿತು. ರೂಪದರ್ಶಿಯ ಚಿತ್ರವನ್ನು ಮುಸ್ಸಂಜೆಯಿಂದ ಆರಂಭಿಸಿ ಮುಂಜಾವಿನವರೆಗೂ ಚಿತ್ರಿಸುವ ವಿಶಿಷ್ಟವಾದ ಕಲ್ಪನೆ ಅವನದು. ಋತುಮಾನಗಳ ಕಾಲಚಕ್ರವನ್ನು ಒಂದೇ ಪರಿಧಿಯಲ್ಲಿ, ಒಂದೇ ದಿನರಾತ್ರಿಯ ಅವಧಿಯ ಚೌಕಟ್ಟಿನಲ್ಲಿ ಹೆಣ್ಣನ್ನೇ ನಿಸರ್ಗದ ಪ್ರತಿಮೆಯಾಗಿಸಿ, ಅವಳಲ್ಲಿನ ವೈವಿಧ್ಯವನ್ನೇ ಕತ್ತಲು ಬೆಳಕಿನ ರೂಪಕವಾಗಿಸಿ, ಅವಳಲ್ಲಿನ ಸೃಷ್ಟಿ ಸೊಬಗನ್ನೇ ಪ್ರಕೃತಿಯೊಂದಿಗೆ ಲೀನವಾಗಿಸಿ, ಅವಳ ಸೌಂದರ್ಯವನ್ನೇ ಹುಣ್ಣಿಮೆಯ ಬೆಳಕಾಗಿಸಿ, ಅವಳಲ್ಲಿನ ಚಂಚಲತೆಯನ್ನೇ ನದಿಯ ಹರಿವಾಗಿಸಿ, ಅವಳ ಸಹನೆಯನ್ನೇ ಆಗಸದ ನೀಲವಾಗಿಸಿ, ಅವಳ ಭಾವದ್ವಂದ್ವಗಳನ್ನೇ ಮುಸ್ಸಂಜೆ ಮುಂಜಾವುಗಳ ಹಳದಿ ಕೆಂಪುಗಳ ಅರೆ ಬರೆ ರಂಗಾಗಿಸಿ, ಅವಳ ಒಳ ಮನವನ್ನೇ ಉಯ್ಯಾಲೆಯ ಬಿಂಬವಾಗಿಸುವ ಮನೋಜ್ಞ ಕಲ್ಪನಾ ಲಹರಿ ಅವನದು. ಅಲುಗಾಡದೆ ಕುಳಿತಿದ್ದಳು ಲಿಚ್ಛಪಿ ಉಯ್ಯಾಲೆಯ ಮೇಲೆ. ಸಣ್ಣಗಿನ ಗಾಳಿ ಹಿತವಾಗಿತ್ತು. ಬಟ್ಟೆಯ ಪಟದ ಮೇಲೆ ಚುಕ್ಕೆಯಿಟ್ಟು ಅವಳ ಹೊಕ್ಕಳಾಗಿಸಿ ಆರಂಭಿಸಿದ ರಾಜ. ನಿಧಾನವಾಗಿ ಅವನ ಕೈಯ ಕುಂಚ ಪರದೆಯ ಮೇಲೆ ಹರಿಯತೊಡಗಿತು. ಕಣ್ಣು ಅವಳನ್ನು ಆಗಾಗ ನೋಡುತ್ತಿತ್ತು. ಮನಸ್ಸು ಧ್ಯಾನಿಸುತ್ತಿತ್ತು. ಕೈ ಕುಂಚವನ್ನು ಕುಣಿಸುತ್ತಿತ್ತು. ಹರಿವ ಮಿಹಿರದಂತೆ ಚಿತ್ರ ತಾನೇ ತಾನಾಗಿ ಬಿಡಿಸಿಕೊಳ್ಳುತ್ತಿತ್ತು. ಸೀರೆಯ ನೀಲಿ ರಂಗಿಗೆ ಮುಸ್ಸಂಜೆಯ ಹಳದಿಗೆಂಪು ಮಿಶ್ರಣವಾಗಿ ರಾಜನ ಕೈಲಿ ಸಾಕಾರವಾಗುತ್ತಿತ್ತು.
ಸ್ವಲ್ಪ ಹೊತ್ತಲ್ಲೇ ಕತ್ತಲೆಯಾಯಿತು. ಬೆಳದಿಂಗಳ ಪ್ರಕಾಶ ಆಗಸದ ತುಂಬ ಹರಡಿ ಕಾಡಿನ ಮೇಲೆ ತಿಳಿ ತೆಳು ಬೆಳಗಿನ ಸೆರಗು ಹಾಸಿದಂತಿತ್ತು. ಲಿಚ್ಚಪಿಯನ್ನು ನೋಡಿದ ರಾಜ, ಪಾಪ ಅಲುಗದೆ ಕೂತಿದ್ದಾಳೆ, ಆ ಚಂದ್ರನಿಗೂ ಸುತ್ತುವ ಸ್ವಾತಂತ್ರ್ಯವಿದೆ, ಇವಳಿಗಿಲ್ಲ ಎಂದುಕೊಂಡ. ಬೆಳದಿಂಗಳಲ್ಲಿ ಇನ್ನೂ ಹೊಳೆಯುತ್ತಿದ್ದಾಳೆ ಬಾಲೆ ಎಂದು ನಕ್ಕ. ಗಾಢ ನೀಲಿ ಸೀರೆ ಬೆಳದಿಂಗಳಲ್ಲಿ ತೆಳು ನೀಲವಾಗಿತ್ತು. ಮೈ ಕಾಂತಿಯೆಲ್ಲ ಹುಣ್ಣಿಮೆಯಿಂದ ಮೆತ್ತಿದ ಶಿಲೆಯಂತಾಗಿತ್ತು. ಬೆಳ್ಳಗಿನ ಮೊಗ ತಿಂಗಳ ಬೆಳಕಲ್ಲಿ ಶುದ್ಧ ಜಲದ ಮೇಲ್ಮೈಯಂತೆ ಹೊಳೆಯುತ್ತಿತ್ತು. ಮತ್ತೆ ಅವಳನ್ನು ಕಣ್ಣಲ್ಲಿ ತುಂಬಿಕೊಂಡು ಚಿತ್ರಿಸತೊಡಗಿದ. ಬಣ್ಣಗಳನ್ನು ಬೆರೆಸಿ ಹರವಿ ಕುಂಚದಿಂದ ತೀಡಿದ. ಅವಳ ಅರ್ಧ ಮುಖ ಬೆಳದಿಂಗಳಿಗೆ ಕಾಣುವಂತೆ ಕುಂಚ ಸರಿಸಿದ. ತಲ್ಲೀನತೆಯಿಂದ ಚಿತ್ರ ಬಿಡಿಸಿದ ರಾಜ ಸುಮೇರು. ದೀರ್ಘ ಉಸಿರೆಳೆದುಕೊಂಡಳು ಲಿಚ್ಛಪಿ. ಬೆಳಗಾಗುವ ಸೂಚನೆಯಾಗಿತ್ತು. ಇನ್ನು ಅರ್ಧ ತಾಸಲ್ಲಿ ಮುಗಿಯುತ್ತದೆ ಎಂದು ಸೂಚಿಸಿದ. ತೆಳ್ಳಗಿನ ಅರುಣ ಕಿರಣ ಅವಳ ದೇಹದ ಮೇಲೆ ಚೆಲ್ಲಿತ್ತು. ಸ್ವಲ್ಪ ಚಳಿಯಾಗಿ ನಡುಕವಾಗಿತ್ತು. ಮಿಹಿರೆ ನಿದ್ರಿಸುವಂತೆ ನೀರವವಾಗಿದ್ದಳು. ಸ್ವಲ್ಪ ಗಾಳಿಯ ಸದ್ದು ಬಿಟ್ಟರೆ ನಿಶ್ಶಬ್ದ. ಮುಂಜಾವಿನ ಬಣ್ಣಗಳನ್ನು ಆರೋಪಿಸಿಕೊಂಡು ಅವಳ ಮುಖ, ಕೈ ಹಾಗೂ ಕಾಲಿನ ಪಾದದ ಬೆರಳುಗಳಿಗೆ ಬಣ್ಣ ತೀಡಿದ ರಾಜ. 10 ನಿಮಿಷ ಸುಮ್ಮನಿದ್ದು ಇನ್ನೇನಾದರೂ ಬದಲಾವಣೆ ಇದೆಯೇ ಎಂದು ನೋಡಿ ಲಿಚ್ಚಪಿಗೆ ವಿರಮಿಸಲು ಹೇಳಿದ. ಮೈ ಮುರಿದು ಎದ್ದ ಅವಳ ಕಣ್ಮುಚ್ಚಿ ಪಟದ ಎದುರು ನಿಲ್ಲಿಸಿದ. ಸ್ವಲ್ಪ ಕಾಯಿಸಿ ಕಾಡಿಸಿ ಕಣ್ಣು ಬಿಟ್ಟ. ತನ್ನ ಕಣ್ಣನ್ನೇ ತಾನು ನಂಬದಾದಳು ಲಿಚ್ಛಪಿ. ರಾಜನ ಈ ಕಲೆಯ ಮುಂದೆ ತನ್ನ ನೃತ್ಯ ನೈಪುಣ್ಯತೆ ಪೇಲವ ಎನ್ನಿಸಿತು ಅವಳಿಗೆ. ಬೆಡಗನ್ನೇ ಸೃಷ್ಟಿಸಿದ್ದ ರಾಜ ಈ ನಿಸರ್ಗದ ಹೆಣ್ಣಲ್ಲಿ. ಬಣ್ಣಗಳ ಚಿತ್ತಾರವಂತೂ ಋತುಮಾನದ ರಂಗಿನಂತೆ ವೈವಿಧ್ಯವಾಗಿತ್ತು. ತನ್ನ ಮೊಗದಲ್ಲಿ ಅಷ್ಟು ಕಾಂತಿ ಇದೆಯೇ? ತನ್ನ ತನುವಲ್ಲಿ ಅಷ್ಟು ಸೌಂದರ್ಯವಿದೆಯೇ? ತನ್ನಲ್ಲಿ ಇಷ್ಟು ಬಣ್ಣಗಳ ಮಳೆಬಿಲ್ಲ ಬೆಡಗಿದೆಯೇ? ತಾನು ಕುಳಿತ ಭಂಗಿಯಲ್ಲಿ ಅಷ್ಟು ಮಾದಕತೆ ಇದೆಯೇ ಎಂದು ತನ್ನನ್ನೇ ತಾನು ಕೇಳಿಕೊಂಡಳು.
ಅರ್ಧ ದಿನ ಶಿಲೆಯಂತೆ ಕೂತಿದ್ದಕ್ಕೆ ಸಾರ್ಥಕವಾಯಿತೆನಿಸಿತು. ಶಿಲಾ ಬಾಲಿಕೆಯೇ ರೂಪ ತಾಳಿದ್ದಾಳೆನಿಸಿತು. ತಾನು ಕಾಲದಲ್ಲಿ ಲೀನವಾಗಿ ಹೋದೆನೆನಿಸಿತು. ತನ್ನ ಬದುಕಿಗೊಂದು ಅರ್ಥ ಕೊಟ್ಟ ದೊರೆಯ ಮೇಲೆ, ಆತನ ಕಲೆಯ ಮೇಲೆ ಅತೀವ ಹೆಮ್ಮೆ ಹಾಗೂ ಅಭಿಮಾನವಾಯಿತು. ಇಬ್ಬರದು ಮಾತಿಲ್ಲ. ಅರೆಗತ್ತಲು ಅರೆ ಬೆಳಕಲ್ಲಿ ನೋಟಗಳ ವಿನಿಮಯ. ಹೇಗಿದೆ ಎನ್ನುವಂತೆ ತಲೆಯಾಡಿಸಿದ. ಹಾಗೆ ಒರಗಿ ತಬ್ಬಿದಳು ಅವನ ಎದೆಯನ್ನು. ತಾನೂ ಅವಳನ್ನು ಬಿಗಿಯಾಗಿ ಬಂಧಿಸಿ ಬೆತ್ತಲೆ ಬೆನ್ನು ಸವರಿದ. ಶೀತದಿಂದ ಮರುಗುಟ್ಟಿದ ದೇಹಗಳು ಬಿಸಿಯಾದವು. ಗಾಳಿಯಾಡದಂತೆ ಬೆಸೆದಿದ್ದವು. ಹಾಗೆ ಹುಲ್ಲಿನ ಮೇಲೆಯೇ ತಬ್ಬಿ ಒರಗಿದರು ಇಬ್ಬರು. ಹರಡಿದ್ದ ಸೀರೆ ನೆಲ ಸೇರಿತ್ತು. ಹುಲ್ಲಿನ ಮೇಲಿನ ಇಬ್ಬನಿ ಹನಿಗಳು ನಾಚಿ ಕಣ್ಮುಚ್ಚಿದವು. ತೋಟದ ಎಲೆ ಬಳ್ಳಿಗಳು ಗಾಳಿಯಾಡದಂತೆ ತಡೆದವು. ಚಿಗುರಿನ ಮೊಗ್ಗುಗಳು ನಾಚಿದರೂ ಅರಳುವ ಸಲ್ಲಾಪ ಮೆರೆದವು. ಬೆಳಗಾಗದಂತೆ ಮೋಡಗಳು ಆವರಿಸಿ ಆಗಸವನ್ನು ಬಿಗಿಯಾಗಿ ಬೆಸೆದವು. ಮಿಹಿರೆ ನಡುವಿನ ಬಂಡೆಗಳಿಗೆ ಅಪ್ಪಳಿಸಿ ನಲಿದಳು ಖುಷಿಯಿಂದ, ಸಮ್ಮೋಹದಿಂದ, ಸಂತೃಪ್ತಿಯಿಂದ. ಹುಲ್ಲಿನ ಮೇಲಿನ ಇಬ್ಬನಿ ಹನಿಗಳು ನಾಚಿ ಕಣ್ಮುಚ್ಚಿದವು. ತೋಟದ ಎಲೆ ಬಳ್ಳಿಗಳು ಗಾಳಿಯಾಡದಂತೆ ತಡೆದವು. ಚಿಗುರಿನ ಮೊಗ್ಗುಗಳು ನಾಚಿದರೂ ಅರಳುವ ಸಲ್ಲಾಪ ಮೆರೆದವು. ಬೆಳಗಾಗದಂತೆ ಮೋಡಗಳು ಆವರಿಸಿ ಆಗಸವನ್ನು ಬಿಗಿಯಾಗಿ ಬೆಸೆದವು. ಮಿಹಿರೆ ನಡುವಿನ ಬಂಡೆಗಳಿಗೆ ಅಪ್ಪಳಿಸಿ ನಲಿದಳು ಖುಷಿಯಿಂದ, ಸಮ್ಮೋಹದಿಂದ, ಸಂತೃಪ್ತಿಯಿಂದ. ಮಿತ್ರರೇ, ಇಲ್ಲಿಗೆ ಲಿಚ್ಛಪಿಯ ಭಾಗ 10 ಮುಗಿಯಿತು. ಮುಂದಿನ ಭಾಗದಲ್ಲಿ ಲಿಚ್ಛಪಿಯ ಸಂಚೇನು, ಆ ರಾತ್ರಿ ನಿಜವಾಗಿ ನಡೆದದ್ದೇನು, ವಿಂಧ್ಯನ ಕೊಲೆ ಮಾಡಿದವರಾರು, ಮಿಹಿರ ಮಹಲಿನಲ್ಲಿ ಅಮಾತ್ಯರು ಮಾಡುತ್ತಿರುವುದೇನು? ಮುಕ್ತವಾಗಿ ಅಭಿಪ್ರಾಯಿಸಿ. ನಿಮ್ಮ ವಿಶ್ವಾಸಿ ಹಿರಿಸಾವೆ ಕಿರಣ್.